ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಮುಖ್ಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿದ್ಯಾರ್ಥಿಯ ನೋಂದಣಿ ಅರ್ಜಿ ಅಡ್ಮಿಷನ್ ಫಾರಮನ್ನು ಯಾವ ರೀತಿ ತುಂಬಬೇಕು, ಯಾಕಂದರೆ ಈ ಅಡ್ಮಿಷನ್ ಫಾರಮ್ ಅನ್ನೋದು ದಾಖಲೆಗಳ ವಿದ್ಯಾರ್ಥಿ ಜೀವನದ ದಾಖಲೆಗಳ ಅತಿ ಮುಖ್ಯವಾದ ಅಂಶ. ಇದರಲ್ಲಿ ಏನು ಮಾಹಿತಿ ತುಂಬ್ತೀವಿ ಅದೇ ಮಾಹಿತಿಯನ್ನು ನಾವು ದಾಖಲಾತಿ ರಿಜಿಸ್ಟರ್ A1 ರಿಜಿಸ್ಟರಲ್ಲಿ ಬರಿತೇವೆ, ಓಕೆನಾ? ಸೊ ಹಾಗಾಗಿ ಇದು ಒಂದು ಅತಿ ಮುಖ್ಯವಾಗಿ ಮುಖ್ಯ ಶಿಕ್ಷಕರು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿಯಲ್ಲಿ ನಾನು ವಿದ್ಯಾರ್ಥಿಯ ನೋಂದಣಿ ಅರ್ಜಿಯನ್ನು ಯಾವ ರೀತಿ ತುಂಬಬೇಕು ಎನ್ನೋ ಒಂದು ಮಾಹಿತಿನ ಕೊಡ್ತಾ ಹೋಗ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡೋ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಇದೇ ರೀತಿಯ ಅಪ್ಡೇಟ್ಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಮೊದಲನೇದಾಗಿ ವಿದ್ಯಾರ್ಥಿಯ ನೋಂದಣಿ ಅರ್ಜಿ ಶೈಕ್ಷಣಿಕ ವರ್ಷ. ಈ ವರ್ಷ ನಾವು ಯಾವ ವರ್ಷ ನೋಂದಣಿಯನ್ನು ಮಾಡ್ಕೊತಿದ್ದೇವೆ ಮಕ್ಕಳನ್ನು, ಆ ಒಂದು ಶೈಕ್ಷಣಿಕ ವರ್ಷವನ್ನು ನಮೂದಿಸಿ ಶಾಲೆಯ ಹೆಸರು ಮತ್ತು ವಿಳಾಸ, ಇಲ್ಲಿ ಶಾಲೆಯ ಹೆಸರು ಮತ್ತು ವಿಳಾಸವನ್ನು ಬರೀಬೇಕಾಗುತ್ತೆ. ಸರಿ, ಮೊದಲನೇದಾಗಿ ದಾಖಲಾಗುವ ತರಗತಿ. ಸೊ ಆ ಮಗುವನ್ನು ನೀವು ಯಾವ ತರಗತಿಗೆ ದಾಖಲು ಮಾಡಿಕೊಳ್ತೀರಿ? ಫಾರ್ ಎಕ್ಸಾಂಪಲ್, ಈಗ 1ನೇ ತರಗತಿಗೆ ದಾಖಲಾತಿ ನಡೀತಾ ಇದೆ ಅಂತ ಆದರೆ ಇಲ್ಲಿ ಆ ಒಂದು ತರಗತಿಯ ಆ ನಂಬರ್ನ ಮುಂದೆ ಇರ್ತಕ್ಕಂಥ ಬಾಕ್ಸಲ್ಲಿ ಟಿಕ್ ಮಾರ್ಕ್ ಹಾಕಬೇಕು, ರೈಟ್ ಮಾರ್ಕ್ ಹಾಕಬೇಕು, ಸರಿನಾ? ಯಾವ ತರಗತಿಗೆ ನೀವು ದಾಖಲಾತಿ ಮಾಡ್ಕೊಳ್ತೀರೋ ಆ ನಂಬರಿನ ಮುಂದೆ ನೀವು ರೈಟ್ ಮಾರ್ಕ್ ಹಾಕಿದರೆ ಆ ಒಂದು ತರಗತಿಗೆ ಮಗು ದಾಖಲಾಗಿದೆ ಅಂತ ಅರ್ಥ. ಅದಾದ ನಂತರ ಸೆಮಿಸ್ಟರ್ 1, ಸೆಮಿಸ್ಟರ್ 2, ನೀವು ಯಾವ ಒಂದು ಸಂದರ್ಭದಲ್ಲಿ ಕೆಲವು ಮಕ್ಕಳು ಸೆಮಿಸ್ಟರ್ 2 ಆದಮೇಲೆ ಸೆಮಿಸ್ಟರ್ 1 ಆದಮೇಲೆ TC ಮೂಲಕ ದಾಖಲಾಗ್ತಾರೆ. ಅಂಥ ಟೈಮಲ್ಲಿ ನೀವು ಸೆಮಿಸ್ಟರ್ 2 ಆಗಿ ಹಾಕಬೇಕಾಗುತ್ತೆ. ಜೂನ್ ತಿಂಗಳಲ್ಲಿ ದಾಖಲಾತಿ ಮಾಡ್ಕೊಳ್ತಿದ್ರೆ ಸೆಮಿಸ್ಟರ್ 1ಗೆ ಹಾಕಬೇಕಾಗುತ್ತೆ. ಐಚ್ಛಿಕ ವಿಷಯ. ಸೊ ಇದು ಐಚ್ಛಿಕ ವಿಷಯ ನಮ್ಮ ಪ್ರೈಮರಿಗೆ ಇದು ಅನ್ವಯವಾಗುವುದಿಲ್ಲ, ಸೊ ಹಾಗಾಗಿ ಅನ್ವಯಿಸುವುದಿಲ್ಲ ಅಂತ ಬರೀರಿ. ಬೋಧನಾ ಮಾಧ್ಯಮ ಅಂದರೆ ನಿಮ್ಮ ಶಾಲೆಯಲ್ಲಿ ಯಾವ ಬೋಧನಾ ಮಾಧ್ಯಮಕ್ಕೆ ಆ ಮಗುವನ್ನು ನೀವು ದಾಖಲಾತಿ ಮಾಡಿಕೊಳ್ಳುತ್ತೀರಿ, ಆ ಒಂದು ಮಾಧ್ಯಮಕ್ಕೆ ನೀವು ಟಿಕ್ ಮಾರ್ಕ್ ಹಾಕಿ. ಅದಾದ ನಂತರ ಮಾತೃಭಾಷೆ, ಆ ಒಂದು ಮಗುವಿನ ಮಾತೃಭಾಷೆ ಯಾವುದಾಗಿರುತ್ತೆ ಆ ಒಂದು ಭಾಷೆಯ ಹಿಂದಗಡೆ ಇರತಕ್ಕಂಥ ಬಾಕ್ಸಲ್ಲಿ ಟಿಕ್ ಮಾರ್ಕ್ ಹಾಕಿ. ಇಲ್ಲಿ ಕೊಟ್ಟಿರುವ ಯಾವುದೇ ಭಾಷೆ ಬಿಟ್ಟು ಇನ್ನೂ ಇತರೆ ಭಾಷೆಯಾಗಿದ್ದರೆ ಅಲ್ಲಿ ಬರೀಬೇಕಾಗುತ್ತೆ, ಇತರೆ ಪಕ್ಕ. ಇದಿಷ್ಟು ದಾಖಲಾತಿಯ ಮಾಹಿತಿ. ಆದರೆ ಪೂರ್ವ ಶಾಲೆಯ ಮಾಹಿತಿ ಅನ್ವಯವಾಗುವುದಿದ್ದರೆ, ಈ ಪೂರ್ವ ಶಾಲೆಯ ಮಾಹಿತಿ ಯಾರಿಗೆ ಅನ್ವಯವಾಗುತ್ತೆ ಅಂದರೆ ಯಾವ ಮಕ್ಕಳು ವರ್ಗಾವಣೆ ಪತ್ರವನ್ನು ತಂದು ದಾಖಲು ಮಾಡ್ತಾರಲ್ವ, ಅಡ್ಮಿಷನ್ ಥ್ರೂ TC, ಅಂಥ ಮಕ್ಕಳಿಗೆ ಈ ಪೂರ್ವ ಶಾಲಾ ಮಾಹಿತಿ ಅನ್ವಯವಾಗುತ್ತೆ, ಸರಿನಾ?
ನೆಕ್ಸ್ಟ್ ಇಲ್ಲಿ ಪೂರ್ವ ಶಾಲೆಯ ಮಂಡಳಿ ಅಂದರೆ ಆ ಮಗು ಹಿಂದೆ ಯಾವ ಶಾಲೆ ಓದಿತಲ್ವ ಅದು ಯಾವ ಒಂದು ಪಠ್ಯಕ್ರಮ, ಸ್ಟೇಟ್, CBSE, ICSE ಇತರೆ, ಅದನ್ನು ನೀವು ಟಿಕ್ ಮಾರ್ಕ್ ಹಾಕಬೇಕು. ವರ್ಗಾವಣೆ ಪತ್ರ ಸಂಖ್ಯೆ, ಆ ಮಗು ತಂದಿರತಕ್ಕಂಥ TC number. ಇವಾಗೆಲ್ಲ ಆನ್ಲೈನ್ TC generate ಆಗೋದ್ರಿಂದ ಅದರಲ್ಲಿ ಮೇಲ್ಗಡೆ ಎಡಭಾಗದ ಒಂದು ಮೇಲ್ಗಡೆ ಮೂಲೆಯಲ್ಲಿ ಇರ್ತದೆ TC number ಅಂತ, ಆ ಒಂದು ನಂಬರನ್ನು ಹಾಕಬೇಕು. ವರ್ಗಾವಣೆ ಪತ್ರದ ದಿನಾಂಕ, ಅಲ್ಲಿ ಮುಖ್ಯ ಶಿಕ್ಷಕರು ಬರೆದಿರ್ತಾರೆ TC issued date ಅಂತ, ಆ ಒಂದು ದಿನಾಂಕವನ್ನು ಬರಿಬೇಕಾಗುತ್ತೆ. ಪೂರ್ವ ಶಾಲೆ ಹೆಸರು, ಅದು ಯಾವ ಶಾಲೆಯಿಂದ ಆ ಮಗು ಏನು TCಯನ್ನು ತಂದಿದೆ ಆ ಒಂದು ಶಾಲೆಯ ಹೆಸರನ್ನು ಇಲ್ಲಿ ಹಾಕಬೇಕು. ಪೂರ್ವ ಶಾಲೆಯ ವಿಧ, ಆ ಒಂದು ಶಾಲೆ ಎಂಥ ಇದಕ್ಕೆ ಸೇರುತ್ತೆ, ಏನು ಸರ್ಕಾರಿನ, ಖಾಸಗಿ ಅನುದಾನಿತನ, ಸ್ಥಳೀಯ ಸಂಸ್ಥೆ, ಖಾಸಗಿ ಅನುದಾನ ರಹಿತ, ಯಾವ ಒಂದು ಇದಕ್ಕೆ ಸೇರುತ್ತೆ ಆ ಒಂದು ಬಾಕ್ಸಿಗೆ ಟಿಕ್ ಹಾಕಬೇಕಾಗುತ್ತೆ. ಪಿನ್ ಕೋಡ್, ಆ ಒಂದು ಶಾಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಪಿನ್ ಕೋಡನ್ನು ಹಾಕಬೇಕು. ಆ ಒಂದು ಶಾಲೆ ಬರ್ತಕ್ಕಂಥ ಜಿಲ್ಲೆ, ತಾಲೂಕು, ನಗರ ಆಗಿದ್ದರೆ ನಗರ, ಗ್ರಾಮ, ಪಟ್ಟಣದ ಹೆಸರನ್ನು ಬರೀಬೇಕಾಗುತ್ತೆ. ಪೂರ್ವ ಶಾಲೆಯ ವಿಳಾಸವನ್ನು ಬರೀಬೇಕು. 15ನೇದು ಆ ಶಾಲೆಯ ಒಂದಿಷ್ಟು ಅಡ್ರೆಸ್ಸನ್ನು ಬರೀಬೇಕಾಗುತ್ತೆ. ಇದಿಷ್ಟು ಪೂರ್ವ ಶಾಲೆಯ ಮಾಹಿತಿ. ಇದು ಒಂದನೇ ತರಗತಿಗೆ ಬರೋಲ್ಲ, ಯಾಕಂದರೆ ನಾವು ಹೊಸ ದಾಖಲೆಯನ್ನು ಮಾಡ್ಕೊಳ್ತೇವೆ. ಒಂದನೇ ತರಗತಿ ಯಾವಾಗ ಬರುತ್ತೆ? ಆ ಮಗು LKG UKG ಮುಗಿಸಿ ಒಂದನೇ ತರಗತಿಗೆ ದಾಖಲಾಗಿದ್ದರೆ ಆಗ ಇದು ಬರುತ್ತೆ. ಓಕೆನಾ? ನೇರವಾಗಿ ಒಂದನೇ ತರಗತಿ ಹೊಸದಾಗಿ ದಾಖಲಾಗ್ತಿದ್ರೆ ಈ ಒಂದು ಪೂರ್ವ ಶಾಲೆಯ ಮಾಹಿತಿ ಅನ್ವಯ ಆಗೋದಿಲ್ಲ. ಈಗ ವಿದ್ಯಾರ್ಥಿ ಮಾಹಿತಿಗೆ ಬರೋಣ. 16ನೇದು ಬಹಳ ಮುಖ್ಯವಾದ ಮಾಹಿತಿ, ವಿದ್ಯಾರ್ಥಿಯ ಹೆಸರು. ಓಕೆ, ವಿದ್ಯಾರ್ಥಿಯ ಹೆಸರು ಹೆಂಗೆ ಬರೀಬೇಕು? ನಾವೀಗ ಹೊಸದಾಗಿ ದಾಖಲೆ ಮಾಡ್ಕೊಳ್ತಾ ಇದ್ದರೆ, ನಾವೇ ಫಸ್ಟ್ ಒಂದನೇ ತರಗತಿ ನೇರವಾಗಿ ದಾಖಲು ಮಾಡ್ಕೊಳ್ತಾ ಇದ್ದರೆ ನಾವು ಆ ಮಗುವಿನ ಹೆಸರನ್ನು ಯಾವ ಆಧಾರದ ಮೇಲೆ ಬರೀಬೇಕು? ಆಧಾರ್ ಕಾರ್ಡ್ ಆಧಾರದ ಮೇಲೆ ಬರಬೇಕಾ? ಬರ್ತ್ ಸರ್ಟಿಫಿಕೇಟ್ ಆಧಾರದ ಮೇಲೆ ಬರಬೇಕಾ? ಭಾಗ್ಯಲಕ್ಷ್ಮಿ ಬಾಂಡ್ ಆಧಾರದ ಮೇಲೆ ಬರಬೇಕಾ? ಪೋಷಕರು ಹೇಳುವ ಆಧಾರದ ಮೇಲೆ ಬರಬೇಕಾ? ಯಾವ ಆಧಾರದಲ್ಲಿ ಬರಬೇಕು ಆ ಮಗುವಿನ ಹೆಸರು, ತಂದೆ ತಾಯಿ ಹೆಸರು, ಜನ್ಮ ದಿನಾಂಕ? ಇದು ಭಾರಿ ಗೊಂದಲ ಉಂಟು ಮಾಡ್ತಕ್ಕಂಥ ಮಾಹಿತಿ. ನೋಡಿ, ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೋಬೇಕು, ಯಾವುದೇ ಒಂದು ನಾವು ಮಗುವಿನ ಹೆಸರನ್ನು ಪದೇ ಪದೇ ತಿದ್ದೋದಕ್ಕೆ ಅವಕಾಶ ಇಲ್ಲ. ಸೊ ಹಾಗಾಗಿ ಇಲ್ಲಿ ವಿದ್ಯಾರ್ಥಿಯ ಹೆಸರು, ತಂದೆ ತಾಯಿ ಹೆಸರನ್ನು ಬರಿಬೇಕಾ ಮುಂಚೆ ಸ್ಪಷ್ಟವಾಗಿ ಆ ಪೇರೆಂಟ್ಸನ್ನು ಕೇಳಿ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ಆಧಾರಲ್ಲಿ ಇದ್ದಂಗೆ ಬರೆದ್ರೆ ಕೆಲವು ಸಾರಿ ಆಧಾರಲ್ಲಿ ಕೂಡ ತಪ್ಪಿರುತ್ತೆ. ಓಕೆ, ಬರ್ತ್ ಸರ್ಟಿಫಿಕೇಟಲ್ಲಿ ಕೆಲವು ಹೆಸರೇ ಇರೋದಿಲ್ಲ, ಸರಿನಾ? ಹಾಗಾಗಿ ಯಾವ ಹೆಸರನ್ನು ನಾವು ಕನ್ಸಿಡರ್ ಮಾಡಬೇಕಪ್ಪ ಅಂದರೆ, ನೋಡಿ, ಆಧಾರಲ್ಲಿ ಇರ್ತಕ್ಕಂಥ ಮೊದಲು ನೀವು ಆಧಾರಲ್ಲಿ ಹೆಸರು ಏನಿದೆಯಲ್ವಾ ಕೇಳಿ.
ಇಲ್ಲ, ಮೊದಲು ಬರ್ತ್ ಸರ್ಟಿಫಿಕೇಟನ್ನು ನಾವು ಕನ್ಸಿಡರ್ ಮಾಡಬೇಕು. ಆ ಬರ್ತ್ ಸರ್ಟಿಫಿಕೇಟಲ್ಲಿ ಇರ್ತಕ್ಕಂಥ ಹೆಸರು ಸರಿಯಾಗಿದೆಯಾ ಪೋಷಕರಿಗೆ ನೀವು ಕೇಳಿ. ಬರ್ತ್ ಸರ್ಟಿಫಿಕೇಟ್ ಇರ್ತಕ್ಕಂಥ ಹೆಸರು, ಮಗುವಿನ ಹೆಸರು ಸರಿಯಾಗಿದೆಯಾ, ಅದು ಕರೆಕ್ಟ್ ಅಂತ ಅವರು ಹೇಳಿದರೆ ನೀವು ಅದೇ ಹೆಸರನ್ನು ಹಾಕಿ. ಓಕೆ, ಕೆಲವು ಸಾರಿ ಬರ್ತ್ ಸರ್ಟಿಫಿಕೇಟಲ್ಲಿ ಹೆಸರು ಇರೋದಿಲ್ಲ, ಆವಾಗ ನೀವು ಆಧಾರನ್ನು ಕನ್ಸಿಡರ್ ಮಾಡಬೇಕು. ಆಧಾರನ ಕನ್ಸಿಡರ್ ಮಾಡುವ ಸಂದರ್ಭದಲ್ಲಿ ಆಧಾರಲ್ಲಿ ಯಾವ ರೀತಿ ಹೆಸರಿದೆಯೋ ಅದೇ ಹೆಸರನ್ನು ಹಾಕಿ ಮತ್ತು ಪೋಷಕರಿಗೆ ಕೇಳಿ. ಆಧಾರಲ್ಲಿ ಹೆಸರು ಕೆಲವು ತಪ್ಪಿರ್ತದೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರ್ತವೆ. ಆ ಥರ ಇದ್ದಾಗ ನೀವು ಅವ್ರಿಗೆ ಹೇಳಬೇಕು, ಆಧಾರಲ್ಲಿ ತಪ್ಪು ಹೆಸರಿದೆ, ಅದರಲ್ಲೇ ಇದ್ದಂಗೆ ಸೇರಿಸಿದ್ರೆ ಮಗುವಿನ ಹೆಸರು ತಪ್ಪಾಗುತ್ತೆ ಅಂತ ನೀವು ಕೇಳಿ, ಸರಿನಾ? ಅದನ್ನು ಅವ್ರಿಗೆ ತಿದ್ದುಪಡಿ ಮಾಡಿಸೋದಕ್ಕೂ ಕೂಡ ನೀವು ಹೇಳಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನೇ ಆದರೂ ಕೂಡ ಪೋಷಕರ ನೀವು ಮಕ್ಕಳ ಹೆಸರನ್ನು ಪೋಷಕರಿಗೆ ಕೇಳೇ ನೀವು ಬರ್ಕೋಬೇಕು. ಯಾವುದೇ ಹೆಸರನ್ನು ಬರೆಯೋದಕ್ಕಿಂತ ಮುಂಚೆ ನೀವು ಮಗುವಿನ ಒಂದು ಹೆಸರನ್ನು ಸರಿಯಾಗಿ ಸ್ಪೆಲ್ಲಿಂಗ್ ಯಾವುದೇ ತಪ್ಪಿಲ್ದಂಗೆ ಬರ್ಕೋಬೇಕು, ಸರಿನಾ? ಹಾಗಾಗಿ ಯಾವುದ್ರಲ್ಲಿ ಸರಿ ಇದೆಯಾ, ಆಧಾರಲ್ಲಿ ಕರೆಕ್ಟಾಗಿದೆಯಾ, ಪೇರೆಂಟ್ಸ್ ಆಧಾರಲ್ಲಿ ಸರಿ ಇದೆ ಅದನ್ನೇ ಬರ್ಕೊಳ್ಳಿ ಅಂದರೆ ಅದನ್ನೇ ಬರ್ಕೊಳ್ಳಿ. ಇಲ್ಲ ಬರ್ತ್ ಸರ್ಟಿಫಿಕೇಟಲ್ಲಿ ಸರಿ ಇದೆ, ಆಧಾರಲ್ಲಿ ತಪ್ಪಿದರೆ ನೀವು ಬರ್ತ್ ಸರ್ಟಿಫಿಕೇಟ್ ಆಧಾರದ ಮೇಲೆ ನಾವು ಆಧಾರಲ್ಲಿ ಹೆಸರನ್ನ ಚೇಂಜ್ ಮಾಡ್ಕೋಬೋದು, ಸರಿನಾ? ಹಾಗಾಗಿ ನಾವು ಮೊದಲು ಬರ್ತ್ ಸರ್ಟಿಫಿಕೇಟನ್ನು ಕನ್ಸಿಡರ್ ಮಾಡಬೇಕು. ಅದರಲ್ಲಿಲ್ಲ ಅಂದರೆ ಆಧಾರನ್ನು ಕನ್ಸಿಡರ್ ಮಾಡಬೇಕು. ಅದು ತಪ್ಪಿಲ್ಲ ಅಂದರೆ ಪೋಷಕರು ಏನು ಕೊಡ್ತಾರಲ್ವ ಆ ಹೆಸರು ಹೇಳಿಕೆ, ಅದರ ಮೇಲೆ ನಾವು ಹೆಸರನ್ನು ಬರ್ಕೊಂಡು ಅದರಂತೆ ಅವರಿಗೆ ದಾಖಲೆಗಳನ್ನು ರೆಡಿ ಮಾಡ್ಕೋಬೇಕೆ ನಾವು ಹೇಳಬೇಕಾಗುತ್ತೆ. ಇದು ವಿದ್ಯಾರ್ಥಿ ಹೆಸರು, ತಂದೆ ಹೆಸರು, ತಾಯಿ ಹೆಸರು. ಇಲ್ಲಿ ಎರಡೆರಡು ಕಾಲಮ್ ಇದೆ. ನಾವು ಪ್ರಥಮ ಹೆಸರು, ಮಧ್ಯದ ಹೆಸರು, ಅಂತಿಮ ಹೆಸರು ಅಂತ ಇಲ್ಲಿ ಎರಡು ಕಾಲಮ್ ಇದೆ. ಯಾಕೆ ಕೊಟ್ಟರೆ, ಒಂದು ನೀವು ಮೇಲಿನ ಕಾಲಮಲ್ಲಿ ಮಗುವಿನ ಹೆಸರು ಕನ್ನಡದಲ್ಲಿ ಬರೀಬೇಕು, ಕೆಳಗಿನ ಒಂದು ಲೈನಲ್ಲಿ ಮಗುವಿನ ಹೆಸರನ್ನು ಇಂಗ್ಲೀಷಲ್ಲಿ ಬರೀಬೇಕು. ಯಾಕಪ್ಪ ಅಂದರೆ ನಾವು ಕನ್ನಡದಲ್ಲಿ ದಾಖಲಾತಿ ರಿಜಿಸ್ಟರನ್ನು ಬರಿತೀವಿ, ನಾವು SATS ಅಲ್ಲಿ ಮಗುವಿನ ಹೆಸರು ಇಂಗ್ಲೀಷಲ್ಲಿ ಇರ್ತದೆ. ಹಾಗಾಗಿ ನಾವೆರಡಕ್ಕೂ ಮ್ಯಾಚ್ ಮಾಡಬೇಕು. ಆ ಒಂದು ಉದ್ದೇಶದಿಂದ ಮಗುವಿನ ಹೆಸರನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ನಾವು ಈ ದಾಖಲಾತಿ ಅರ್ಜಿಯಲ್ಲಿ ಬರ್ಕೋಬೇಕಾಗುತ್ತೆ, ಸರಿನಾ? ಕೆಲವು ಹೆಸರು ಕನ್ನಡದಲ್ಲಿ ಒಂಥರ ಇದ್ದರೆ ಇಂಗ್ಲೀಷಲ್ಲಿ ಒಂಥರ ಇರ್ತದೆ. ಆ ಒಂದು ಗೊಂದಲ ಸೃಷ್ಟಿ ಆಗಬಾರದು ಅನ್ನೋ ಉದ್ದೇಶಕ್ಕೆ ನಾವು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಮಗುವಿನ ಹೆಸರು, ತಂದೆ ಹೆಸರು, ತಾಯಿ ಹೆಸರನ್ನು ಬರ್ಕೋಬೇಕು. ಇದು ಆದ ನಂತರ ಇಲ್ಲಿ ತಂದೆಯ ಆಧಾರ್ ಸಂಖ್ಯೆಯನ್ನು ಬರೀಬೇಕು 19 ಎನಲ್ಲಿ, 19 ಬಿನಲ್ಲಿ ತಾಯಿಯ ಆಧಾರ್ ಸಂಖ್ಯೆಯನ್ನು ಬರ್ಕೋಬೇಕು. ಜನ್ಮ ದಿನಾಂಕ ಆ ಬರ್ತ್ ಸರ್ಟಿಫಿಕೇಟಲ್ಲಿ ಏನಿರ್ತದೆ ಆ ಒಂದು ಜನ್ಮ ದಿನಾಂಕವನ್ನು ನಾವಿಲ್ಲಿ ನಮೂದಿಸಬೇಕು. ಒಂದು ವೇಳೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಆಧಾರ್ ಇದ್ದರೆ ಅದರಲ್ಲಿ ಏನಿರುತ್ತೆ ಜನ್ಮ ದಿನಾಂಕ ಇರುತ್ತೆ, ಅದನ್ನು ಪೋಷಕರಿಗೆ ಕೇಳಬೇಕು. ಆಧಾರಲ್ಲಿ ಇರ್ತಕ್ಕಂಥ ಜನ್ಮ ದಿನಾಂಕ ಸರಿಯಾಗಿದೆಯಾ ಇಲ್ಲ ಅಂತ, ಸರಿಯಾಗಿದ್ದರೆ ಅದನ್ನು ನೀವು ಬರ್ಕೋಬೇಕು. ಒಂದು ವೇಳೆ ತಪ್ಪಿದರೆ ಅವರು ನೀಡುವ ಸರಿಯಾದ ದಿನಾಂಕವನ್ನು ನಾವಲ್ಲಿ ಬರೀಬೇಕಾಗುತ್ತೆ. ಅದಾದ ನಂತರ ವಯಸ್ಸನ್ನು ನಾವು ಲೆಕ್ಕ ಹಾಕೋಬೇಕು, ಎಷ್ಟು ವರ್ಷ ಎಷ್ಟು ತಿಂಗಳಾಗುತ್ತೆ ಅಂತ. ನಾವು ಜನ್ಮ ದಿನಾಂಕವನ್ನು 1ನೇ ತರಗತಿಗೆ ದಾಖಲು ಮಾಡುವಾಗ ಯಾವತ್ತೇ ಆಗಲಿ ನಾವು ಆ ವರ್ಷದ ಮೇ ತಿಂಗಳಿಗೆ ನಾವು ಕನ್ಸಿಡರ್ ಮಾಡಬೇಕು. ಈಗ 2024-25ನೇ ಸಾಲಿಗೆ ದಾಖಲು ಮಾಡ್ತಾ ಇದ್ದೀವಿ ಅಂದರೆ ನಾವು 2024 ಮೇ ತಿಂಗಳಿಗೆ ಮಗುವಿಗೆ ಎಷ್ಟು ವರ್ಷ ಆಗಿದೆ ಅಂತ ಕನ್ಸಿಡರ್ ಮಾಡಬೇಕು. ಇಲಾಖೆಯ ನಿಯಮದ ಪ್ರಕಾರ ಈ ವರ್ಷ ಕಡಿಮೆ ಅಂದರೆ 5 ವರ್ಷ 5 ತಿಂಗಳು, ಜಾಸ್ತಿ ಗರಿಷ್ಠ ಅಂದರೆ 7 ವರ್ಷ ಆಗಿರಬೇಕು. ಇದಾದ ನಂತರ ಕಡಿಮೆ ಅಥವಾ ಹೆಚ್ಚಿನ ವಯಸ್ಸಿಗೆ ದಾಖಲೆಗಳ ಕಾರಣ, ಸರಿನಾ? ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ನೀವು ವಯಸ್ಸನ್ನು ಹೆಚ್ಚು ಕಡಿಮೆ ಆಗಿ ಸೇರಿಸ್ಕೊಂಡಿದ್ರೆ ಅದಕ್ಕೆ ರೀಸನ್ಸನ್ನು ಬರೀಬೇಕಾಗುತ್ತೆ. ಅದಾದ ನಂತರ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆಯನ್ನು ಬರೀಬೇಕು. ಒಂದು ವೇಳೆ ಆಧಾರ್ ಸಂಖ್ಯೆ ಇಲ್ಲ ಅಂದರೆ ಅವರಿಗೆ ಆಧಾರನ್ನು ಮಾಡಿಸೋದಕ್ಕೆ ಹೇಳ್ಕೋಬೇಕಾಗುತ್ತೆ. ನೆಕ್ಸ್ಟ್ ಆ ಮಗು ಯಾವ ಒಂದು ಇದಕ್ಕೆ ಸೇರುತ್ತೆ, ಗ್ರಾಮೀಣ ಅಥವಾ ನಗರಕ್ಕೆ ಹಾಕಬೇಕಾಗುತ್ತೆ. ಆ ಮಗುವಿನ ಜೆಂಡರನ್ನು ಹಾಕಿ, ಪುರುಷ, ಸ್ತ್ರೀ, ಟ್ರಾನ್ಸ್ಜೆಂಡರ್ ಅಂತ. ಇದಾದ ನಂತರ ನೆಕ್ಸ್ಟ್ ಇಲ್ಲಿ ಧರ್ಮವನ್ನು ನಾವು ಮೆನ್ಷನ್ ಮಾಡಬೇಕು. ವಿದ್ಯಾರ್ಥಿಯ ಜಾತಿ ಪ್ರಮಾಣ ಸಂಖ್ಯೆ ಇದ್ದರೆ ಹಾಕಿ, ಇಲ್ಲ ಅಂದರೆ ಅವರು ಅಪ್ಡೇಟ್ ಮಾಡಿಸ್ಕೊಬರ್ತಾರಲ್ವ ಆವಾಗ ನಾವು ಇದನ್ನ ಹಾಕೋಬೇಕು. ಇಲ್ಲಿ ಜಾತಿ ಪ್ರಮಾಣ ಸಂಖ್ಯೆ ಇಲ್ಲ ಅಂದರೂ ಕೂಡ ನಾವು ಆ ಜಾತಿಯನ್ನಾದರೂ ಅಲ್ಲಿ ನಮೂದಿಸಬೇಕು. ತಂದೆಯ ಜಾತಿ ಪ್ರಮಾಣ ಪತ್ರ ಸಂಖ್ಯೆ ಸಿಗುತ್ತೆ, ಅದನ್ನ ಇದ್ದರೆ ಇಸ್ಕೊಂಡು ಹಾಕೊಳ್ಳಿ ನಂಬರು, ಮತ್ತು ಅವರ ಜಾತಿಯನ್ನು ಮೆನ್ಷನ್ ಮಾಡಿ. ಅದೇ ರೀತಿ ತಾಯಿ ಜಾತಿ ಪ್ರಮಾಣ ಪತ್ರ ಸಂಖ್ಯೆ ಇದ್ದರೆ ಹಾಕಿ, ಇಲ್ಲ ಅಂದರೆ ಏನು ಅಡ್ಡಿ ಇಲ್ಲ, ಅವ್ರ ಜಾತಿಯನ್ನಂತೂ ನಮೂದಿಸ್ ಮಾಡಬೇಕು. ಸಾಮಾಜಿಕ ವರ್ಗ, ಆ ಮಗು ಯಾವ ಒಂದು ಸಾಮಾಜಿಕ ವರ್ಗಕ್ಕೆ ಸೇರುತ್ತೆ, ಸಾಮಾನ್ಯ ಜನರಲ್, ಇತರ ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪಂಗಡಕ್ಕೆ ಯಾವುದಕ್ಕೆ ಸೇರುತ್ತೆ ಅದಕ್ಕೆ ಟಿಕ್ ಹಾಕೊಳ್ಳಿ. BPLಗೆ ಒಳಪಡುವವರು, ಅವ್ರೇನಾದರೂ BPLಗೆ ಒಳಪಟ್ಟರೆ ಹೌದು ಅಂತ ಹಾಕಿ, ಹೌದು ಅಂತ ಹಾಕಿದರೆ ಅವ್ರ ನಂಬರನ್ನು ಬರೀರಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಭಾಗ್ಯಲಕ್ಷ್ಮಿ ಬಾಂಡ್ ಸಂಖ್ಯೆ, ಭಾಗ್ಯಲಕ್ಷ್ಮಿ ಬಾಂಡ್ ಇದು ಹೆಣ್ಮಕ್ಳಿಗೆ ಮಾತ್ರ ಅನ್ವಯಿಸುತ್ತೆ, ಅದು ಇದ್ದವರಿಗೆ ಮಾತ್ರ. ಇದ್ದರೆ ಆ ಒಂದು ನಂಬರ್ಸನ್ನು ಹಾಕಿ. ಅದಾದ ನಂತರ ವಿಶೇಷ ಅಗತ್ಯವುಳ್ಳ ಮಗು, ಏನಾದರೂ ಆ ಮಗು ವಿಶೇಷ ಅಗತ್ಯವುಳ್ಳ ಮಗು ಆಗಿದ್ದರೆ ಯಾವ ಒಂದು ವಿಶೇಷ ಅಗತ್ಯವುಳ್ಳ ಮಗು ಅನ್ನೋದಕ್ಕೆ ಇಲ್ಲಿ ಹಲವಾರಷ್ಟು ಮಾಹಿತಿ ಇದೆ, ಯಾವುದಕ್ಕೆ ಗುಂಪಿಗೆ ಸೇರುತ್ತೆ, ಶ್ರವಣ ದೋಷ, ಬುದ್ಧಿಮಾಂದ್ಯತೆ, ಅಂಧತ್ವ, ಅದನ್ನು ನೀವು ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಅದಾದ ನಂತರ ವಿಶೇಷ ವರ್ಗ ಶೋಷಿತ ಗುಂಪು ಯಾವುದಾದ್ರೂ ಇದ್ದರೆ ಅದನ್ನ ಹಾಕಿ, ಇಲ್ಲಾಂದರೆ ಯಾವುದೂ ಇಲ್ಲ ಅಂತ ಹಾಕಿ. ಇದು ವಿದ್ಯಾರ್ಥಿಯ ಸಂಪರ್ಕದ ಮಾಹಿತಿ. ಇಲ್ಲಿ ನಾವು ವಿದ್ಯಾರ್ಥಿಯ ಸಂಪರ್ಕದ ಮಾಹಿತಿ ಯಾವುದನ್ನು ಬರೀಬೇಕಂದ್ರೆ ಪರ್ಮನೆಂಟ್ ಅಡ್ರೆಸ್ಸನ್ನು ಬರೀಬೇಕು. ಇಲ್ಲಿ ವಿದ್ಯಾರ್ಥಿಯ ಶಾಶ್ವತ ವಿಳಾಸವನ್ನು ನಾವು ಬರೀಬೇಕು. ಪಿನ್ ಕೋಡು, ಈಗ ವಿದ್ಯಾರ್ಥಿ ಯಾವುದೋ ಒಂದು ಊರಾಗೆ ಮತ್ತು ಯಾವುದೋ ಒಂದು ಬೇರೆ ಒಂದು ಊರಿಗೆ ಇದ್ದು ಅವನು ವ್ಯಾಸಂಗ ಮಾಡ್ತಾ ಇರ್ತಾನೆ. ಅಂಥ ಟೈಮಲ್ಲಿ ನಾವು SATS ಅಲ್ಲಿ ಎರಡು ಆಪ್ಷನ್ ಇದೆ.
ಕರೆಂಟ್ ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ ಅಂತ. ಕರೆಂಟ್ ಅಡ್ರೆಸ್ಸಲ್ಲಿ ಅಟ್ ಪ್ರೆಸೆಂಟ್ ಆ ಮಗು ಇರ್ತಕ್ಕಂಥ ಅಡ್ರೆಸ್ಸನ್ನು ಹಾಕಿ, ಪರ್ಮನೆಂಟ್ ಅಡ್ರೆಸ್ಸಲ್ಲಿ ಆ ಮಗುವಿನ ಶಾಶ್ವತ ವಿಳಾಸವನ್ನು ಹಾಕ್ಬೋದು. ಬಟ್ ಈ ಅರ್ಜಿ ಫಾರಮಲ್ಲಿ ಒಂದೇ ಆಪ್ಷನ್ ಇರೋದು, ಇಲ್ಲಿ ನಾವು ಪರ್ಮನೆಂಟ್ ಅಡ್ರೆಸ್ಸನ್ನೇ ಹಾಕಬೇಕು. ಇಲ್ಲಿ ಪಿನ್ ಕೋಡು, ಜಿಲ್ಲೆ, ತಾಲೂಕು, ಅದರ ಗ್ರಾಮ, ಪಟ್ಟಣ ಹೆಸರನ್ನು ಹಾಕಿ ವಿಳಾಸವನ್ನು ಬರೀಬೇಕು. ಬರೆದು ವಿದ್ಯಾರ್ಥಿಯ ಮೊಬೈಲ್ ಸಂಖ್ಯೆ ಇರೋದಿಲ್ಲ, ಇದ್ದರೆ ಹಾಕಿ. ತಂದೆಯ ಮೊಬೈಲ್ ಸಂಖ್ಯೆ, ತಾಯಿಯ ಮೊಬೈಲ್ ಸಂಖ್ಯೆ, ಮೇಲ್ ವಿಳಾಸ ಸಿಕ್ಕರೆ ಹಾಕಿ. ಇದನ್ನೆಲ್ಲ ಹಾಕ್ಬಿಟ್ಟು ಅರ್ಜಿನ ಎಚ್ಚರಿಕೆಯಿಂದ ಭರ್ತಿ ಮಾಡಿ. ಈ ಸ್ಟಾರ್ ಮಾರ್ಕ್ ಏನಿದ್ದಾವೆ ಅವೆಲ್ಲ ಕಡ್ಡಾಯ. ಇವೆಲ್ಲ ಮಾಡಿಬಿಟ್ಟು ಇಲ್ಲಿರ್ತಕ್ಕಂಥ ಅಷ್ಟು ಮಾಹಿತಿನ ಒಂದ್ಸರಿ ಪೋಷಕರಿಗೆ ಓದಿ ಹೇಳಬೇಕು, ಸರಿನಾ? ಅವ್ರಿಗೆ ಓದೋದಾದರೆ ಓದ್ಕೊತಾರೆ, ಬಟ್ ಓದಕ್ಕೆ ಬರ್ದಿಲ್ದವರು ಇರ್ತಾರೆ. ಹಾಗಾಗಿ ನಾವು ಓದೋದನ್ನು ನಾವು ಓದಿ ಹೇಳಬೇಕು ಇರ್ತಕ್ಕಂಥ ಮಾಹಿತಿ. ಮುಖ್ಯವಾಗಿ ಮಗುವಿನ ಹೆಸರು, ತಂದೆ ತಾಯಿ ಹೆಸರು, ಡೇಟ್ ಆಫ್ ಬರ್ತ್, ಜಾತಿ, ಇಷ್ಟು ಕಾಲಮ್ಗಳನ್ನು ನಾವು ಅವರಿಗೆ ಓದಿ ಹೇಳಬೇಕು. ಮುಂದೆ ಹೆಚ್ಚು ಕಡಿಮೆ ಆದರೆ, ಯಾಕಂದರೆ ನಾವು ಜವಾಬ್ದಾರಿ ಇರ್ತದೆ, ಅವ್ರಿಗೂ ಜವಾಬ್ದಾರಿ ಇರುತ್ತೆ, ಓಕೆನಾ? ಓದಿ ಹೇಳಿ ಅವರ ಒಂದು ಒಪ್ಪಿಗೆ ಸಹಿಯನ್ನು ಇಲ್ಲಿ ಪಡ್ಕೋಬೇಕಾಗುತ್ತೆ. ಸಹಿ ಮಾಡಿದರೆ ಇಲ್ಲಿರ್ತಕ್ಕಂಥ ಎಲ್ಲ ಮಾಹಿತಿ ಕರೆಕ್ಟಾಗಿದೆ ಅಂತ ನಾವು ದೃಢೀಕರಿಸ್ತೀವಿ, ಅವರು ದೃಢೀಕರಿಸ್ದಂಗಾಗುತ್ತೆ. ಇಲ್ಲಿ ಕಚೇರಿ ಬಳಕೆಗೆ ಏನಂದರೆ ದಾಖಲಾತಿ ದಿನಾಂಕ, ನೀವೆಂದು ಅಡ್ಮಿಷನ್ ಮಾಡ್ತೀವಿ ಆ ಒಂದು ಅಡ್ಮಿಷನ್ ಡೇಟ್ ಹಾಕಿ, ಆ ವಿದ್ಯಾರ್ಥಿಯ ನೋಂದಣಿ ಸಂಖ್ಯೆ, ಆ ಒಂದು ನೋಂದಣಿ ಸಂಖ್ಯೆಯನ್ನು ಹಾಕಿ, ಅದಾದ ನಂತರ ವಿದ್ಯಾರ್ಥಿ ಒಂದು ಬ್ಯಾಂಕ್ ಖಾತೆ ಸಂಖ್ಯೆ ಇದ್ದರೆ ಹಾಕಿ, ಆದಮೇಲೆ ನಂತರ ಅಪ್ಡೇಟ್ ಮಾಡಿಕೊಂಡ್ರೆ ಆಮೇಲೆ ಅಪ್ಡೇಟ್ ಮಾಡ್ಕೋಬೋದು. ಇದೆಲ್ಲ ಆದಮೇಲೆ ಕಚೇರಿ ಹೆಡ್ ಮಾಸ್ಟ್ರು ಸೀಲು ಸೈನ್ ಹಾಕ್ಬಿಟ್ಟು ಗಣಕೀಕರಣ ಮಾಡಿದವರು ಸಹಿಯನ್ನು ಹಾಕಿ. ಇದಿಷ್ಟು ಅಡ್ಮಿಷನ್ ಯಾವ ರೀತಿ ಬರಬೇಕು ಅಂತ, ಸರಿನಾ? ನೋಡಿ, ಇದನ್ನು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಬರಬೇಕು. ಮುಖ್ಯವಾಗಿ ಮಗುವಿನ ಹೆಸರು, ತಂದೆ ತಾಯಿ ಹೆಸರು ನಾವು ಪದೇ ಪದೇ SATS ಅಲ್ಲಿ ಈಗ ಚೇಂಜ್ ಮಾಡೋದಕ್ಕೆ ಅವಕಾಶಗಳಿರೋದಿಲ್ಲ. ಹಾಗಾಗಿ ಬರೆಯೋದು ಒಂದೇ ಸಾರಿ, ಬರೆಯೋದಕ್ಕಿಂತ ಮುಂಚೆ ಸುಮಾರಷ್ಟಲ್ಲಿ ಪೋಷಕರ ಒಂದಿಷ್ಟು ಜೊತೆ ಚರ್ಚೆ ಮಾಡಿ ಮಗುವಿನ ಹೆಸರು, ಸರಿಯಾದ ಹೆಸರನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಇಲ್ಲಿ ನಮೂದಿಸಿ ಬರೆಯಿರಿ. ಓಕೆ, ಇದಿಷ್ಟು ಅಡ್ಮಿಷನ್ ಫಾರಮ್ ಯಾವ ರೀತಿ ತುಂಬಬೇಕು ಅಂತ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ SATS solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.